ಡಿಫ್ರೆನ್ಸಸ್ ಇದೆ, ಅದಕ್ಕೋಸ್ಕರ ಪ್ಯಾಚಪ್ ಏನಾದರೂ ಸಿ ಎಲ್ ಪಿ ಕರೆದಿರೋದ?
ಯಾರು?
ಏನೋ ಪಾರ್ಟಿಯಲ್ಲಿ ಸ್ವಲ್ಪ ಡಿಫ್ರೆನ್ಸಸ್.
ನಿಮಗೇನೋ ಡಿಫ್ರೆನ್ಸ್ ಇರ್ಬೋದು, ನಮ್ಮೆಲ್ಲೂ ಯಾರಿಗೂ ಡಿಫ್ರೆನ್ಸ್ ಇಲ್ಲ. Who said there is a difference? There is no difference.
Power sharing ಬಗ್ಗೆ.
Very conclude.
Nothing. I have come here to discuss Gandhi Bharat, Jai Bapu, Jai Bhim, Jai Samvidhan rally.
ಅಲ್ಲ, ಕಾಂಗ್ರೆಸ್ ಅಲ್ಲಿ ಸರ್ ದಿನೇ ದಿನೇ ಸ್ವಲ್ಪ ಗೊಂದಲಗಳು ಹೆಚ್ಚಾಗ್ತಿದ್ದಾವೆ ಅಂತ ಹೇಳಿ.
ಈಗ ಚರ್ಚೆ ಮಾಡೋಕ್ಕೆ ಅವಶ್ಯಕತೆ ಇಲ್ಲ, ಬೇರೆ ಟೈಮಲ್ಲಿ ಅದನ್ನು ಮಾತಾಡೋಣ. ಏನಾದ್ರು ಇದ್ದರೆ ನಿಮ್ಗೆ ಉತ್ತರ ಕೊಡ್ತೀನಿ ನಾನು.
ಸರ್, ಎಲ್ಲ ಪವರ್ ಶೇರಿಂಗ್ ಬಗ್ಗೆ ಒಂದು ಕ್ಲಾರಿಟಿ ಬಂತ ಸರ್?
ಹಾಂ,
ಪವರ್ ಶೇರಿಂಗ್ ಬಗ್ಗೆ ಒಬ್ಬೊಬ್ಬರು ಒಂದೊಂದು ಸ್ಟೇಟ್ಮೆಂಟ್ಸ್ ಇತ್ತು, ಏನಾದ್ರು clarity?
no statement, no statement, nothing statement, no. ಯಾವ ಸ್ಟೇಟ್ಮೆಂಟ್ಗೂ ಯಾವ ವ್ಯಾಲ್ಯೂ ಇಲ್ಲ. ಇಲ್ಲಿ ನಾನೇನು ಕೂತ್ಕೊಂಡು ಮಾತಾಡ್ತೀನಿ, ಅದು ಸಿ ಎಮ್ ಏನು ಕೂತ್ಕೊಂಡು ಮಾತಾಡ್ತಾರೆ, ಅಷ್ಟು ಮಾತ್ರ.
ಡಿನ್ನರ್ ಮೀಟಿಂಗ್ ಕ್ಯಾನ್ಸಲ್ ಆಗಿದ್ದು ದಲಿತರಿಗೆ ಅನ್ಯಾಯ ಆಗಿದೆ ಅಂತ ಕೆ ಎನ್ ರಾಜಣ್ಣ ಹೇಳಿದ್ದಾರೆ ಸರ್.
ಇದು ದಲಿತ ವಿರೋಧಿನ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ
ದಲಿತ ವಿರೋಧಿಗಳು ಅಂತ ಮಾತಾಡಿದ್ದಾರೆ ಕೆ ಎನ್ ರಾಜಣ್ಣ.
ಕೆ ಎನ್ ರಾಜಣ್ಣ ಅವರು.
ನನಗೆ ಗೊತ್ತಿಲ್ಲ, ಅದನ್ನೆಲ್ಲ ತಿಳ್ಕೊಂಡು ನಿಧಾನ ಅದಕ್ಕೆ ಉತ್ತರ ಹೇಳೋಣ. ನನಗೆ I don't know about it.
Sir, council nomination ಏನಾದ್ರು ಪ್ರೋಸೆಸ್, ಕೌನ್ಸಿಲ್ ನಾಮಿನೇಷನ್?
ಇನ್ನು ಟೈಮ್ ಇದೆ, ಇನ್ನು ಕೆಲವ್ರಿಗೆ ಇನ್ನು ರಿಟೈರ್ಮೆಂಟ್ ಜನವರಿಲಿ ಆಗ್ತಾಯಿದ್ದಾರೆ.
ಅಲ್ಲ, ಒಬ್ಬರು ಸರ್, ಮೂರು ಜನ ಖಾಲಿಯಾಗಿ ಭಾಳ.
ಇನ್ನು ಇಲ್ಲಿ ಒಟ್ಟಿಗೆ ಒಂದೇ ಸತಿ ಮಾಡ್ತೀವಿ. ಚೀಫ್ ಮಿನಿಸ್ಟರ್ ಆಥರೈಸ್ ಮಾಡಿದ್ವಿ ಕ್ಯಾಬಿನೆಟಲ್ಲಿ. We have authorise the chief minister. ಇನ್ನು ಒಂದು ವೇಕೆನ್ಸಿ ಮುಗೀಲಿ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಆ ವೇಕೆನ್ಸಿ ಆದ ತಕ್ಷಣ ಇನ್ನೆಲ್ಲದಕ್ಕೂ ಕೂಡ ಮುಖ್ಯಮಂತ್ರಿ ಆದೇಶ ಮಾಡಿದ್ದಾರೆ, ಆಥರೈಸ್ ಮಾಡಿದ್ದೀವಿ. ಅವ್ರು ಹೈಕಮಾಂಡ್ ಹತ್ರ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ಸರ್, ಬೆಳಗಾವಿ ಕಾರ್ಯಕ್ರಮನ ಸರ್ಕಾರ ಹಣ ಖರ್ಚು ಮಾಡ್ಕೊಂಡು ಮಾಡ್ತಿದ್ದಾರೆ ಅಂತ ಆರೋಪವನ್ನು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಮಾಡಿದ್ರು.
ಆಯ್ತು, ಅವ್ರು ಮಾಡ್ತಾ ಇರಲಿ. ನಾವು ನಮ್ಮ ಸಿದ್ಧಾಂತನ, ನಮ್ಮ ನಂಬಿಕೆನ, ನಮ್ಮ ಆಚಾರ ವಿಚಾರನ ಹೇಳಕ್ಕೆ ಸರ್ಕಾರದ ಮುಖಾಂತರನೇ ನಾವು ಮಾಡೋದು. ಬಸವಣ್ಣವ್ರದ್ದು ಒಂದು ಸ್ಟ್ಯಾಚ್ಯೂ ಮಾಡ್ತೀವಿ, ಕೆಂಪೇಗೌಡರದ್ದು ಒಂದು ಸ್ಟ್ಯಾಚ್ಯೂ ಮಾಡ್ತೀವಿ, ಗಾಂಧೀಜಿಯವ್ರದ್ದು ಒಂದು ಸ್ಟ್ಯಾಚ್ಯೂ ಮಾಡ್ತೀವಿ, ಅಂಬೇಡ್ಕರ್ ಅವ್ರದ್ದು ಸ್ಟ್ಯಾಚ್ಯೂ ಮಾಡ್ತೀವಿ. ಈ ದೇಶದಲ್ಲಿ ಯಾವ ಮೂರ್ತಿ ಇಲ್ಲದೆ ಹೋದಷ್ಟು ಜಾಸ್ತಿ ಮೂರ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದಿದೆ. ಅದನ್ನು ಮರ್ತುಬಿಟ್ಟಿದ್ದಾರೆ ಕೆಲವರು. ಅದೆಲ್ಲ ನಾವು ನೆನಪು ಮಾಡಬೇಕಲ್ಲ, ನಮಗೆ ಸಂವಿಧಾನ ಕೊಟ್ಟಿದ್ದಾರೆ ಅಂತೇಳಿ. ಸೊ ಅದಕ್ಕೆ ನಾವು ಹಂಗಾರೆ ಅಂಬೇಡ್ಕರ್ ಅವ್ರ ಸ್ಟ್ಯಾಚ್ಯೂನ ವಿಧಾನಸೌಧ ಮುಂದೆ ಹಾಕಿದ್ವಲ್ಲ, ಸರ್ಕಾರದಲ್ವಾ ಅದು? ಗಾಂಧೀಜಿ ಸ್ಟ್ಯಾಚ್ಯೂ ಸರ್ಕಾರದಲ್ವಾ? ನೆಹರು ಸ್ಟ್ಯಾಚ್ಯೂ ಸರ್ಕಾರದಲ್ವಾ? It is not a private programme, it is a government programme. ಮುಂದಕ್ಕೂ ಕೂಡ ನಮ್ಮ ಮನಮೋಹನ್ ಸಿಂಗ್ ಅವರ ವಿಚಾರದಲ್ಲಿ, ಮನಮೋಹನ್ ಸಿಂಗ್ ಅವರ ಕಾರ್ಯಕ್ರಮ, ಅವ್ರು ಕೊಟ್ಟ ಕಾರ್ಯಕ್ರಮದಲ್ಲಿ ಡೆಫಿನೆಟ್ಲಿ ನಾವೇನೇನೋ ಹೊಸ ಆಲೋಚನೆಗಳನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, DK Shivakumar ಅವರ ಸಹನೆಯ ಕಟ್ಟೆ ಇನ್ನೇನು ಒಡೆಯುತ್ತೆ ಅಂತ ಬಸವರಾಜ ಬೊಮ್ಮಾಯಿ ಅವರು ಹೇಳ್ತಾರೆ.
ಆಯಿತು, ಅದಕ್ಕೆ ಬಸವರಾಜ ಬೊಮ್ಮಾಯಿಗೆ ಇನ್ನೊಂದು ಪ್ರೆಸ್ ಕಾನ್ಫರೆನ್ಸ್ ಕರಿತೀನಿ ಸಪ್ರೇಟಾಗೆ. ಎಲ್ಲ ಲಿಟ್ ಪಟ್ಟಿ ಮಾಡ್ಕೊಂಡಿರಿ, ಅವ್ರು ಯಾರು ಏನು ಹೇಳವ್ರೆ ಎಲ್ಲರಿಗೂ ಉತ್ತರ ಕೊಡೋಣ. I wish them all the best, good luck to them, new year to them. ಸದ್ಯ ಅವ್ರದೆಲ್ಲ ಒಲೆ ಬೇಕಾದ್ರೆ ನಮ್ಮ ಹತ್ರ ಇದು ಇದು ಸೂಜಿ ಇದೆ, ಹಾಂ ಸೂಜಿನೂ ಇದೆ, ದಾರನೂ ಇದೆ, ಎರಡು ಸೇರಿ ಕಳ್ಸಿಕೊಡ್ತೀನಿ. ಫಸ್ಟ್ ಅವ್ರ ಮನೆ ಹೊಲ್ಕೊಳ್ಳಿ.
ಸರ್, ಬೆಳಗಾವಿ ಕಾರ್ಯಕ್ರಮ ನಾಯಕರನ್ನ ಕಡೆಗಣಿಸಲಾಗಿತ್ತು ಅಂತ ಆರೋಪ ಇತ್ತು.
ಓಕೆ,
ಸರ್, ಬಿಜೆಪಿಯವರು ಈಗ.
ಒಂದು ನಿಮಿಷ.